ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಬರೀ ಆಡಿಯೋ ಮಾಡ್ತೀನಿ. ಒಟ್ಟು ನಾವು ಇಲ್ಲಿಯ ತನಕ ಒಂದನೇ ಅಧ್ಯಾಯದ ಸಮಗ್ರ ಚಿಂತನೆಯನ್ನು ಮಾಡಿ ಈಗ ನಾವು ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಒಂದನೇ ಅಧ್ಯಾಯದ ಕೊನೆಯ ಮೂರ್ನಾಲ್ಕು ಶ್ಲೋಕಗಳ ಚಿಂತನೆ ಅದನ್ನ ಇವತ್ತು ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಬ್ರಹ್ಮೈವ ಸರ್ವಜೀವೇಭ್ಯಃ ಸದಾ ಸರ್ವಗುಣಾಧಿಕಃ ಮುಕ್ತೋಪಿ ಸರ್ವಮುಕ್ತಾನಾಂ ಆಧಿಪತ್ಯೇ ಸ್ಥಿತಃ ಸದಾ ಆಶ್ರಯಸ್ತಸ್ಯ ಭಗವಾನ್ ಸದಾ ನಾರಾಯಣ ಪ್ರಭುಃ. ಪದಚ್ಛೇದ ಹೀಗಿದೆ. ಬ್ರಹ್ಮ ಏವ ಸರ್ವಜೀವೇಭ್ಯಃ ಸದಾ ಸರ್ವಗುಣಾಧಿಕಃ ಮುಕ್ತಃ ಅಪಿ ಸರ್ವಮುಕ್ತಾನಾಂ ಆಧಿಪತ್ಯೆ ಸ್ಥಿತಃ ಸದಾ ಆಶ್ರಯಃ ತಸ್ಯ ಭಗವಾನ್ ಸದಾ ನಾರಾಯಣಃ ಪ್ರಭುಃ. ಈ ಶ್ಲೋಕದಲ್ಲಿ ಹಿಂದೆ ಹೇಳಿದಂತೆ ಎಲ್ಲರೂ ಕೂಡ ಮೋಕ್ಷಕ್ಕೆ ಹೋದಾಗ ಬ್ರಹ್ಮ ಬ್ರಹ್ಮನ ತನಕ ಎಲ್ಲರೂ ಕೂಡ ಮೋಕ್ಷಕ್ಕೆ ಹೋಗ್ತಾರೆ ಅಂತ. ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬರು ಸೇರಿಕೊಂಡು ಕೊನೆಗೆ ಬ್ರಹ್ಮದೇವರ ಮೂಲಕ ಎಲ್ಲರೂ ಕೂಡ ಮೋಕ್ಷವನ್ನು ಪ್ರವೇಶ ಮಾಡ್ತಾರೆ. ಅದೇ ರೀತಿಯಾಗಿ ಕಲಿ ಅವರೆಲ್ಲರೂ ಕೂಡ ಅಂಧತಮಸ್ಸಿಗೆ ಹೋಗ್ತಾರೆ. ಹಾಗಾದ್ರೆ ನೆಕ್ಸ್ಟ್ ಕಲಿನೇ ಬರೋದಿಲ್ಲ ಅಂತಂದ್ರೆ ಕಲಿ ಪದವಿಗೆ ಯೋಗ್ಯರಾದಂತಹ ಅನೇಕ ಜನ ದೈತ್ಯರಿದ್ದಾರೆ. ಹೇಗೆ ಬ್ರಹ್ಮ ಪದವಿಗೆ ಯೋಗ್ಯರಾದಂತಹ ರುಜುಗಣ ದೇವತೆಗಳಿದ್ದಾರೋ ಹಾಗೆ ಕಲಿ ಪದವಿಗೆ ಯೋಗ್ಯರಾದಂತಹ ಅನೇಕ ಜನ ದೈತ್ಯರಿದ್ದಾರೆ. ಅವರೆಲ್ಲರೂ ಕೂಡ ಮುಂದೆ ಆ ಪದವಿಗೆ ಬರ್ತಾರೆ, ಸಾಧನೆ ಮಾಡ್ತಾರೆ, ಅಂಧತಮಸ್ಸನ್ನು ಹೊಂದುತ್ತಾರೆ ಅಂತ ಹೇಳಿದ್ರು. ಈ ಶ್ಲೋಕದಲ್ಲಿ ಮುಕ್ತರಲ್ಲಿ ಯಾರು ಶ್ರೇಷ್ಠ ಅಂತ ಹೇಳಿದ್ರೆ ಬ್ರಹ್ಮೈವ ಸರ್ವಜೀವೇಭ್ಯ, ಎಲ್ಲ ಜೀವರಿಗಿಂತಲೂ ಕೂಡ ಸದಾ ಸರ್ವಗುಣಾಧಿಕ, ಕೇವಲ ಮೋಕ್ಷದಲ್ಲಿ ಮಾತ್ರ ಅಲ್ಲ, ಸದಾ ಅಂದ್ರೆ ಯಾವಾಗಲೂ ಕೂಡ ಅತ್ಯಂತ ಹೆಚ್ಚು ಗುಣವುಳ್ಳಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಚತುರ್ಮುಖ ಬ್ರಹ್ಮದೇವರು.
ಸಾಕ್ಷಾತ್ ಪರಮಾತ್ಮನ ನಾಭಿ ಕಮಲದಿಂದಾಗಿ ಹುಟ್ಟಿ ಜಗತ್ತಿನ ಸೃಷ್ಟಿಕರ್ತ ಎಂಬುದಾಗಿ ಪ್ರಖ್ಯಾತರಾದಂತಹ ಬ್ರಹ್ಮದೇವರು ಎಲ್ಲ ಜೀವರಿಗೂ ಕೂಡ ಉತ್ತಮರಾದಂತಹ ಜೀವ. ಅದು ಕೇವಲ ಸಂಸಾರಾವಸ್ಥೆಯಲ್ಲಿ ಮಾತ್ರ ಅಲ್ಲ, ಮುಕ್ತೋಪಿ ಸರ್ವಮುಕ್ತಾನಾಂ ಆಧಿಪತ್ಯೇ ಸ್ಥಿತಸ್ತದ. ಮುಕ್ತರಾದ ಮೇಲೂ ಕೂಡ ಎಲ್ಲ ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ಆಧಿಪತ್ಯೇ ಸ್ಥಿತ ಸದಾ, ಬ್ರಹ್ಮದೇವರೇನೆ ಅಧಿಪತಿಗಳಾಗಿರ್ತಾರೆ, ಅವರಿಗೆ ರಾಜನಾಗಿರ್ತಾರೆ ಅಂತ. ಸರಿ, ಬ್ರಹ್ಮದೇವರು ಎಲ್ಲ ಮುಕ್ತರಿಗೂ ಕೂಡ ಒಡೆಯರಾದರು. ಬ್ರಹ್ಮದೇವರಿಗೆ ಯಾರು ಒಡೆಯರು ಅಂತ ಹೇಳಿದ್ರೆ, ಆ ಬ್ರಹ್ಮದೇವರಿಗೆ ಆಶ್ರಯಸ್ತಸ್ಯ ಭಗವಾನ್ ಸದಾ ನಾರಾಯಣ ಪ್ರಭು ಎಂಬುದಾಗಿ ಆ ಬ್ರಹ್ಮದೇವರಿಗೆ ಪರಮಾತ್ಮ, ಆ ಬ್ರಹ್ಮದೇವರಿಗೂ ಮೋಕ್ಷವನ್ನು ಕೊಟ್ಟಂತಹ, ಎಲ್ಲರಿಗೂ ಮೋಕ್ಷವನ್ನು ಕೊಟ್ಟಂತಹ ಯಾವ ಪರಮಾತ್ಮ ಅವರಿಗೆ ಒಡೆಯನಾಗಿರುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಮುಕ್ತರಾದ ಮೇಲೂ ಕೂಡ ನಮಗೆ ನಿಯಾಮಕರಾಗಿ ಬ್ರಹ್ಮದೇವರು ಇರ್ತಾರೆ. ಆ ಬ್ರಹ್ಮದೇವರಿಗೂ ಕೂಡ ನಿಯಾಮಕರಾಗಿ ಸಾಕ್ಷಾತ್ ಪರಮಾತ್ಮನೇ ಇರುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಅನೇಕ ಶಾಸ್ತ್ರ ಗ್ರಂಥಗಳ, ಪುರಾಣಗಳ, ವೇದಗಳ, ಉಪನಿಷತ್ತುಗಳ ಎಲ್ಲ ಮಾತನ್ನು ಕೂಡ ಆಚಾರ್ಯರು ಸಂಗ್ರಹ ಮಾಡಿ ನಮಗೆ ಸರ್ವಶಾಸ್ತ್ರಾರ್ಥ ಸಂಗ್ರಹ ಎಂಬಂತಹ ಒಂದು ಮೊದಲನೇ ಅಧ್ಯಾಯವನ್ನು ಕೊಟ್ಟರು. ಈಗ ಅದನ್ನು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇತ್ಯರುಗ್ಯಜುಸ್ಸಾಮಾಥರ್ವ ಪಂಚರಾತ್ರೇತಿಹಾಸತಃ ಪುರಾಣೇಭ್ಯಸ್ತಥಾನ್ಯೇಭ್ಯಃ ಶಾಸ್ತ್ರೇಭ್ಯೋ ನಿರ್ಣಯಃ ಕೃತಃ ವಿಷ್ಣುಆಜ್ಞೆಯೈವ ವಿದುಷಾ ತತ್ಪ್ರಸಾದ ಬಲೋನ್ನತೇಃ ಆನಂದತೀರ್ಥ ಮುನಿನಾ ಪೂರ್ಣ ಪ್ರಜ್ಞಾಭಿದಾಯುಜ. ಪದಚ್ಛೇದ ಹೀಗಿದೆ. ಇತಿ ಋಗ್ಯಜುಸ್ಸಾಮಾಥರ್ವ ಪಂಚರಾತ್ರೇತಿಹಾಸತಃ ಪುರಾಣೇಭ್ಯಃ ತಥಾ ಅನ್ಯೇಭ್ಯಃ ಶಾಸ್ತ್ರೇಭ್ಯಃ ನಿರ್ಣಯಃ ಕೃತಃ ವಿಷ್ಣುಆಜ್ಞೆಯ ಏವ ವಿದುಷಾ ತತ್ಪ್ರಸಾದ ಬಲೋನ್ನತೇಃ ಆನಂದತೀರ್ಥ ಮುನಿನಾ ಪೂರ್ಣಪ್ರಜ್ಞಾಭಿದಾಯುಜ.
ನಾವು ಇದರಲ್ಲೂ ಕೂಡ ಕೇಳಿದ್ವಿ ದ್ವಾದಶ ಸ್ತೋತ್ರದಲ್ಲಿ, ಆನಂದ ತೀರ್ಥ ಮುನಿನ ಪೂರ್ಣ ಪ್ರಜ್ಞಾಭಿಧಾಯುಜ ಕೃತಂ ಹರಿಯಷ್ಟಕಂ ಭಕ್ತ್ಯ ಸತತ ಸತತ ಪ್ರಿಯತೆ ಹರಿಹಿ ಅಂತ ಅಲ್ಲೂ ಕೂಡ ಕೇಳಿದ್ವಿ. ಆಚಾರ್ಯರು ಹೇಳ್ತಾ ಇದ್ದಾರೆ, ಪೂರ್ಣ ಪ್ರಜ್ಞಾಭಿಧಾಯುಜ, ಪೂರ್ಣಪ್ರಜ್ಞಾ ಅಂತ ಹೆಸರುಳ್ಳಂತಹ ಆನಂದ ತೀರ್ಥ ಮುನಿನ, ಆನಂದ ತೀರ್ಥರೆಂಬಂತಹ ನಾವು ಮಧ್ವಾಚಾರ್ಯರು ಈ ಗ್ರಂಥವನ್ನು ರಚನೆ ಮಾಡಿದ್ದೇವೆ. ಯಾಕೆ ರಚನೆ ಮಾಡಿದ್ದು ಅಂತ ಹೇಳಿದ್ರೆ ವಿಷ್ಣು ಆಜ್ಞೆಯೈವ, ಪರಮಾತ್ಮನ ಆಜ್ಞೆಯಿಂದ ಅಂತ. ಅಂದ್ರೆ ಆಚಾರ್ಯರು ಯಾವ ಬದರಿ ಕ್ಷೇತ್ರಕ್ಕೆ ಹೋದಾಗ, ಊರ್ಧ್ವ ದೊಡ್ಡ ಬದರಿ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ವೇದವ್ಯಾಸ ದೇವರು ಅವರಿಗೆ ಆಜ್ಞೆಯನ್ನು ಮಾಡಿರ್ತಾರೆ, ನೀವು ಮಹಾಭಾರತಕ್ಕೆ ತಾತ್ಪರ್ಯ ನಿರ್ಣಯ ಅನ್ನುವಂತಹ ಗ್ರಂಥವನ್ನ ರಚನೆ ಮಾಡಿ ಅಂತ. ಹಾಗಾಗಿ ವಿಷ್ಣುವಾಜ್ಞೆಯೈವ, ಪರಮಾತ್ಮನ ಅನುಗ್ರಹದಿಂದ, ಅದೇ ರೀತಿಯಾಗಿ ತತ್ಪ್ರಸಾದ ಬಲೋನ್ನತೇಹೆ, ಅವರ ಅನುಗ್ರಹದ ಬಲದಿಂದ ಅಂತ. ಅಂದ್ರೆ ನನಗೆ ಬೇರೆ ಯಾವ ಬಲದ ಅಪೇಕ್ಷೆನೂ ಇಲ್ಲ, ಪರಮಾತ್ಮನ ಅನುಗ್ರಹ ಎಂಬಂತಹ ಬಲ ಇದ್ರೆ ಸಾಕು, ನಾನು ಏನ್ ಬೇಕಾದ್ರೂ ಮಾಡ್ತೇನೆ ಅಂತ ಆಚಾರ್ಯರು. ಅಂತಹ ಪರಮಾತ್ಮನ ಬಲದಿಂದಾಗಿ ನಾನೇ ಮಾಡಿದ್ದೇನೆ. ಋಗ್ಯಜುಸ್ ಸಾಮಾಥರ್ವ ಪಂಚರಾತ್ರೇತಿಹಾಸತಃ ಪುರಾಣೇಭ್ಯಃ ತಥಾನ್ಯೇಭ್ಯಃ ಶಾಸ್ತ್ರೇಭ್ಯಃ ನಿರ್ಣಯ ಕೃತಃ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಅದೇ ರೀತಿಯಾಗಿ ಪಂಚರಾತ್ರ ಎನ್ನುವಂತಹ ಗ್ರಂಥ, ಇತಿಹಾಸ ಅಂದ್ರೆ ಮಹಾಭಾರತ, ಪುರಾಣೇಭ್ಯ ಅನೇಕ ಪುರಾಣಗಳು, ರಾಮಾಯಣ, ಅದೇ ರೀತಿಯಾಗಿ ಬ್ರಹ್ಮಸೂತ್ರಗಳು, ಹೀಗೆ ಎಲ್ಲ ವಿಧವಾದಂತಹ ಶಾಸ್ತ್ರ ಗ್ರಂಥಗಳನ್ನು ಕೂಡ ನಾನು ಸಂಗ್ರಹ ಮಾಡಿ ಏನ್ ಮಾಡಿದ್ದೇನೆ, ನಿರ್ಣಯ ಕೃತಃ ಇದಮಿತ್ತಂ, ಇದು ಹೀಗೇನೆ, ಜೀವರ ಸ್ವರೂಪ ಅದು ಅನಾದಿ ನಿತ್ಯವೇನೆ, ಜೀವರಲ್ಲಿ ಪರಮಾತ್ಮನಲ್ಲಿ ಜಡಗಳಲ್ಲಿ ಭೇದ ಅದು ಇದ್ದೇ ಇದೆ, ಅದಕ್ಕೆ ವೇದದ ಪ್ರಮಾಣ ಇದೆ, ಅದಕ್ಕೆ ಪುರಾಣಗಳ ಪ್ರಮಾಣ ಇದೆ, ಅದಕ್ಕೆ ಬ್ರಹ್ಮಸೂತ್ರಗಳ ಪ್ರಮಾಣ ಇದೆ, ದೈತ್ಯರಲ್ಲೂ ಕೂಡ ಅನೇಕ ಜನ ಇದ್ದಾರೆ, ಕಲಿ ಪದವಿಗೆ ಬರುವಂತಹ ಅನೇಕ ಜನ ದೈತ್ಯರಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ನಿರ್ಣಯಗಳನ್ನು ನಾವೇನು ಇಷ್ಟು ದಿವಸ ಕೇಳಿದ್ದೇವೆ, ಆ ಎಲ್ಲ ನಿರ್ಣಯಗಳನ್ನು ಕೂಡ ಸಂಗ್ರಹ ಮಾಡಿಕೊಟ್ಟವರು ಆಚಾರ್ಯರು. ಅದು ಹೇಗೆ? ಪರಮಾತ್ಮನ ಅನುಗ್ರಹದಿಂದ ಎಂಬುದಾಗಿ ತಮ್ಮ ಒಂದು ವಿನಯವನ್ನ ಆಚಾರ್ಯ ತೋರಿಸ್ತಾ ಇದ್ದಾರೆ. ತಾವೇನೋ ಇಷ್ಟೊಂದು ತಾಳವಾಲೆಗಳನ್ನ, ಮ್ಯಾನಸ್ಕ್ರಿಪ್ಟ್ಗಳನ್ನ ಇಟ್ಕೊಂಡು ಸಂಶೋಧನೆ ಮಾಡಿ ಬರ್ದಿ ಬರ್ದಿದ್ದೇನೆ ಅಂತ ಅಹಂಕಾರ ತೋರಿಸ್ತಿಲ್ಲ ಆಚಾರ್ಯರು. ಪರಮಾತ್ಮನ ಆಜ್ಞೆಯಿಂದ, ಅವನ ಅನುಗ್ರಹದಿಂದ ನಾನು ಇಷ್ಟೆಲ್ಲವನ್ನು ಮಾಡಿದ್ದೇನೆ ಎಂಬುದಾಗಿ ಆಚಾರ್ಯರು ವಿನಯವನ್ನ ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿ ಕೊನೆಗೆ ಹೇಳ್ತಾ ಇದ್ದಾರೆ, ತಾತ್ಪರ್ಯಂ ಸರ್ವಶಾಸ್ತ್ರಾಣಾಂ ಸರ್ವೇಷಾಂ ಉತ್ತಮಂ ಮಯಾ ಪ್ರೋಕ್ತಂ ಪ್ರಾಪ್ಯಾನುಜ್ಞಾಂ ವಿಷ್ಣೋರೇತಜ್ಞಾತ್ವೈವ ವಿಷ್ಣುರಾಪ್ಯೋಸೌ. ಪದಚ್ಛೇದ ಹೀಗಿದೆ. ತಾತ್ಪರ್ಯಂ ಸರ್ವಶಾಸ್ತ್ರ ತಾತ್ಪರ್ಯಂ ಶಾಸ್ತ್ರಾಣಾಂ ಸರ್ವೇಷಾಂ ಉತ್ತಮಂ ಮಯಾ ಪ್ರೋಕ್ತಂ ಪ್ರಾಪ್ಯ ಅನುಜ್ಞಾಂ ವಿಷ್ಣೋಃ ಏತತ್ ಜ್ಞಾತ್ವಾ ಏವ ವಿಷ್ಣುಃ ಆಪ್ಯಃ ಅಸೌ. ಹೀಗೆ ನಾನೇನ್ ಮಾಡಿದ್ದೇನೆ, ಆ ಪರಮಾ ಪ್ರಾಪ್ಯ ಅನುಜ್ಞಾ ವಿಷ್ಣೋಃ, ಪರಮಾತ್ಮನ ಅವತಾರರಾದಂತಹ ಆ ವೇದವ್ಯಾಸ ದೇವರ ಆಜ್ಞೆಯಂತೆ ಅನುಗ್ರಹದಂತೆ ನಾನೇನ್ ಮಾಡಿದೆ, ಈ ಸಕಲ ಶಾಸ್ತ್ರ ತಾತ್ಪರ್ಯಂ ಸರ್ವ ಸರ್ವೇಷಾಂ ಶಾಸ್ತ್ರಾಣಾಂ, ಎಲ್ಲ ಸಕಲ ಶಾಸ್ತ್ರಗಳ ನಿರ್ಣಯವನ್ನು ಮಾಡಿದ್ದೇನೆ. ಉತ್ತಮಂ, ಇದು ಏನು ಸಾಮಾನ್ಯದ್ದಲ್ಲ, ಅತ್ಯಂತ ಉತ್ತಮವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು. ಮಯಾ ಪ್ರೋಕ್ತಂ, ನಾನು ಮಾಡಿದಂತಹ ಈ ಸರ್ವಶಾಸ್ತ್ರ ನಿರ್ಣಯ ಅದು ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಯಾಕೆ ಶ್ರೇಷ್ಠ? ಇದು ನಾನು ಬರೆದಿದ್ದೇನೆ ಅಂತ ಶ್ರೇಷ್ಠ ಅಲ್ಲ. ಮತ್ತ್ಯಾಕೆ? ಏತದ್ ಜ್ಞಾತ್ವಾ ಏವ ವಿಷ್ಣು ಆಪ್ಯಃ, ಈ ಗ್ರಂಥಗಳಿಂದಾಗಿ ನಾವು ಚೆನ್ನಾಗಿ ಪರಮಾತ್ಮನನ್ನು ತಿಳಿಲಿಕ್ಕೆ ಸಾಧ್ಯ. ಏತದ್ ಜ್ಞಾತ್ವ ಏವ, ಇದರಿಂದಲೇನೆ ತಿಳಿಲಿಕ್ಕೆ ಸಾಧ್ಯ, ಬೇರೆದ್ರಿಂದ ಸಾಧ್ಯ ಇಲ್ಲ ಅಂತ ಅರ್ಥ. ಯಾಕೆ? ಆಚಾರ್ಯರ ಹಿಂದೆ ಹೇಳಿದಂತೆ ಪುರಾಣಗಳು ಕೆಲವೊಮ್ಮೆ ನಮಗೆ ಅರ್ಥ ಆಗೋದಿಲ್ಲ, ಸರಿಯಾಗಿ ಅರ್ಥ ಆಗೋದಿಲ್ಲ, ತಪ್ಪು ತಪ್ಪಾಗಿ ಅರ್ಥ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಪರಮಾತ್ಮನ ಆಜ್ಞೆಯಂತೆ ಆ ಪುರಾಣಗಳನ್ನು ಬರೆದಂತಹ ಪರಮಾತ್ಮನೇನೆ ಆಚಾರ್ಯರಿಗೆ ಆಜ್ಞೆಯನ್ನು ಮಾಡಿದ್ದು, ನೀವಿದರ ನಿರ್ಣಯವನ್ನು ಮಾಡಿ ಅಂತ. ಹಾಗಾಗಿ ಈ ಆಚಾರ್ಯರ ಗ್ರಂಥಗಳ ಅಧ್ಯಯನದಿಂದಾಗಿ ವಿಷ್ಣು ಆಪ್ಯಃ, ಆಪ್ಯಃ ಅಂದ್ರೆ ಹೊಂದಲ್ಪಡುತ್ತಾನೆ, ತಿಳಿಯಲ್ಪಡುತ್ತಾನೆ ಅಂತ. ಈ ಗ್ರಂಥಗಳ ಅಧ್ಯಯನದಿಂದಾಗಿಯೇನೆ ಪರಮಾತ್ಮನ ಜ್ಞಾನ ನಮಗೆ ಸ್ಪಷ್ಟವಾಗಿ ಬರುತ್ತೆ. ಅದರ ಮೂಲಕ ಮುಂದೆ ಪರಮಾತ್ಮನ ಪರೋಕ್ಷ ಜ್ಞಾನ, ಬಿಂಬರೂಪಿ ಪರಮಾತ್ಮ ದರ್ಶನ, ಅದರಿಂದ ಮೋಕ್ಷ, ಈ ರೀತಿಯಾಗಿ ಈ ಗ್ರಂಥದ ಅಧ್ಯಯನದಿಂದಾಗಿ ಅದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಏನು ಸರ್ವೇಷಾಂ ಉತ್ತಮಂ, ಶ್ರೇಷ್ಠ ಗ್ರಂಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇತಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಸರ್ವಶಾಸ್ತ್ರಾರ್ಥ ನಿರ್ಣಯೋ ನಾಮ ಪ್ರಥಮೋಧ್ಯಾಯ. ಹೀಗೆ ಆಚಾರ್ಯರು ರಚನೆ ಮಾಡಿದಂತಹ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ಮೊದಲನೇ ಅಧ್ಯಾಯವನ್ನ ಆಚಾರ್ಯರು ಮುಗಿಸ್ತಾರೆ. ಮುಂದೆ ಆ ಎರಡನೇ ಪೇಜಿನಲ್ಲಿ ರಾಗ ರಾಯರು ರಚನೆ ಮಾಡಿದಂತಹ ಮಹಾಭಾರತದ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ ಅಂತ ಇದೆ. ಅದನ್ನು ಸ್ವಲ್ಪ ತೆಗೆದಿಟ್ಕೊಂಬಿಡಿ, ಅದರ ಬಗ್ಗೆ ಸ್ವಲ್ಪ ಹೇಳ್ತೀನಿ.
ಎರಡನೇ ಪೇಜ್ ಅಂದ್ರೆ ಅದು ಪ್ರಾರಂಭದ ಉಪೋದ್ಘಾತ ಎಲ್ಲ ಮುಗಿದ್ಮೇಲೆ, ಪ್ರಾಸ್ತಾವಿಕ ಎಲ್ಲ ಮುಗಿದ್ಮೇಲೆ ಒಂದನೇ ಶ್ಲೋಕಕ್ಕಿಂತ ಮುಂಚೆ ಇದೆ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವ ಎನ್ನುವಂತಹ ಮೊದಲನೇ ಶ್ಲೋಕಕ್ಕಿಂತ ಮುಂಚೆ ಆ ರಾಯರು ಬರೆದಂತಹ ಭಾವಸಂಗ್ರಹ ಇದೆ. ಅದರ ಬಗ್ಗೆ ಚಿಂತನೆ ಮಾಡೋಣ. ಈಗ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಯೋಗ್ರೇಭೂತ್ ವಿಶ್ವಗರ್ಭಃ ಸುಖನಿಧಿರಮಿತೈಃ ವಾಸುದೇವಾದಿರೂಪೈಃ ಕ್ರೀಡನ್ ದೇವೈರಜಾದ್ಯೈಃ ಅಗಣಿತ ಸುಗುಣೋ ನಿತ್ಯ ನೀಚೋಚ್ಚ ಭಾವೈಃ ವೇದೈರ್ವೇದ್ಯೋಸ್ತದೋಷೋ ಅಪ್ಯಸುರ ಜನಮನೋ ಮೋಹಯನ್ ಮರ್ತ್ಯವೃತ್ತ್ಯಾ ಭಕ್ತಾನಾಂ ಮುಕ್ತಿದಾತ ದ್ವಿಷದಸುಖಕರಃ ಪಾತು ಸೋಸ್ಮಾನ್ ರಮೇಶಃ. ಪದಚ್ಛೇದ ಹೀಗಿದೆ. ಯಹ ಅಗ್ರೆ ಅಭೂತ್ ವಿಶ್ವಗರ್ಭಃ ಸುಖನಿಧಿಃ ಅಮಿತೈಃ ವಾಸುದೇವಾದಿ ರೂಪೈಃ ಕ್ರೀಡನ್ ದೇವೈಃ ಅಜಾದ್ಯೈಃ ಅಗಣಿತ ಸುಗುಣಃ ನಿತ್ಯ ನೀಚೋಚ್ಚ ಭಾವೈಃ ವೇದೈಃ ವೇದ್ಯಃ ಅಸ್ತದೋಷಃ ಅಪಿ ಅಸುರ ಜನಮನೋ ಮೋಹಯನ್ ಮರ್ತ್ಯವೃತ್ತ್ಯಾ ಭಕ್ತಾನಾಂ ಮುಕ್ತಿದಾತ ದ್ವಿಷದಸುಖಕರಃ ಪಾತು ಸಹ ಅಸ್ಮಾನ್ ರಮೇಶಃ.
ರಾಯರು ಪ್ರತಿಯೊಂದು ಅಧ್ಯಾಯಗಳ ಪ್ರಾರಂಭದ ಅಧ್ಯಾಯಗಳಲ್ಲಿ ಕೂಡ ಇದು ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹ ಅಂತ ಒಂದು ಶ್ಲೋಕದಲ್ಲಿ ಇಡೀ ಅಧ್ಯಾಯದ ಸಾರ ಏನು, ಜಿಸ್ಟ್ ಏನು ಅನ್ನೋದನ್ನ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಅವರು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಏನಾಗಿದ್ದಾನೆ? ವಿಶ್ವಗರ್ಭ. ನಾವು ಪ್ರಾರಂಭದಲ್ಲಿ ಕೇಳಿದ್ವಿ, ಸಂಶಾಂತ ಸಂವಿದ ಕಿಲಂ ಜಠರೇ ನಿಧಾಯ ಅಂತ. ಇಡೀ ವಿಶ್ವವನ್ನ ತನ್ನ ಹೊಟ್ಟೆಯೊಳಗಡೆ ಇಟ್ಕೊಂಡಿದ್ದ ಪರಮಾತ್ಮ, ಅದನ್ನೇ ವಿಶ್ವಗರ್ಭ. ಪರಮಾತ್ಮ ಜಗತ್ತನ್ನ ಹೊಟ್ಟೆಲಿ ಇಟ್ಕೊಂಡಿದ್ದಾನೆ. ಇಡೀ ಜಗತ್ತನ್ನ ಬ್ರಹ್ಮಾಂಡವನ್ನ ಹೊಟ್ಟೆಲಿ ಇಟ್ಟುಕೊಂಡ್ರು ಕೂಡ ಅವನಿಗೇನಿಲ್ಲ, ಯಾವುದೇ ರೀತಿಯ ದುಃಖ ಇಲ್ಲ. ಸುಖ ನಿಧಿ, ನಿರಂತರವಾಗಿ ಸುಖ ಸ್ವರೂಪಿಯಾಗಿರ್ತಾನೆ. ಅಂತಹ ಪರಮಾತ್ಮ ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ಯೋಗ್ರೇ ಅಭೂತ್ ಯಹ ಅಗ್ರೇ ಅಭೂತ್, ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ವಾಸುದೇವಾದಿ ರೂಪೈಹಿ, ಮುಂದೆ ತಾನೇ ಮಾಡ್ತಾನೆ ಆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ಅದರ ಜೊತೆಗೆ ಲಕ್ಷ್ಮೀ ರೂಪಿ ದೇವಿಯ ನಾಲ್ಕು ರೂಪಗಳು, ಮಾಯಾ ಎನ್ನುವಂತಹ ನಾಲ್ಕು ರೂಪಗಳು, ಅದನ್ನು ಸ್ವೀಕಾರ ಮಾಡಿ ತಾನೇ ಮಾಡ್ತಾನೆ. ಮುಂದೆ ಅದರಿಂದ ಸೃಷ್ಟಿ, ಸ್ಥಿತಿ, ಸಂಹಾರ ಇವೆಲ್ಲವನ್ನು ಕೂಡ ನಡೆಸ್ತಾನೆ. ಹೀಗೆ ಮಾಡಿ ಪರಮಾತ್ಮ ನಿತ್ಯ ನೀಚೋಚ್ಚ ಭಾವೈಹಿ ಅಜಾದ್ಯೈಹಿ, ಅಂದ್ರೆ ನಿರಂತರ ತಾರತಮ್ಯ ಇರುವಂತಹ, ನೀಚೋಚ್ಚ ಭಾವ ಅಂದ್ರೆ ತಾರತಮ್ಯ ಅಂತ ಇರುವಂತಹ ಅಜಾದ್ಯೈಹಿ, ಅಜ ಅಂತ ಹೇಳಿದ್ರೆ ಬ್ರಹ್ಮದೇವರು, ಆದ್ಯೈಹಿ ಅಂದ್ರೆ ಮೊದಲಾದಂತಹ, ಬ್ರಹ್ಮದೇವರೇ ಮೊದಲಾದಂತಹ ಎಲ್ಲ ದೇವಾನುದೇವತೆಗಳಿಂದ, ಸಾತ್ವಿಕ ಜೀವರಿಂದ ಪರಮಾತ್ಮ ಏನಂತ ಖ್ಯಾತನಾಗಿದ್ದಾನೆ? ವೇದೈಹಿ ವೇದ್ಯ ಅಸ್ತದೋಷಃ, ಪರಮಾತ್ಮ ವೇದ ಪ್ರತಿಪಾದ್ಯ ಅಂತ ಪ್ರಖ್ಯಾತನಾಗಿದ್ದಾನೆ. ಯಾವುದೇ ರೀತಿಯಾದಂತಹ ದೋಷ ಇಲ್ಲದೇ ಇರುವವನು ಅಂತ ಪ್ರಖ್ಯಾತನಾಗಿದ್ದಾನೆ. ಸುಗುಣ, ಅಗಣಿತ ಸುಗುಣ, ಲೆಕ್ಕವಿಲ್ಲದೆ ಇರುವಷ್ಟು ಸುಗುಣ, ಅನಂತ ಗುಣ ಪರಿಪೂರ್ಣ ಅಂತ ಪ್ರಖ್ಯಾತನಾಗಿದ್ದಾನೆ. ಇಂತಹ ಪರಮಾತ್ಮ ಮರ್ತ್ಯವೃತ್ತಿಯ ಮೋಹಯನ್, ಕೆಲವೊಂದು ಸಲ ಅಧ್ಯಯನ ಮಾಡಿ ಪರಮಾತ್ಮ ಏನ್ ಮಾಡ್ ಪರಮಾತ್ಮ ಕೆಲವೊಂದು ಸಲ ತಾನು ಅಜ್ಞ ಜನರನ್ನು ಮೋಹನ ಮಾಡ್ಲಿಕ್ಕೋಸ್ಕರ, ದುಷ್ಟ ಜನರನ್ನ ಮೋಹ ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ತಾನೆ, ಅಸುರ ಜನ ಮನೋ ಮೋಹಯನ್, ದುಷ್ಟ ಜನರ ಮನಸ್ಸನ್ನು ಮೋಹ ಮಾಡ್ಲಿಕ್ಕೋಸ್ಕರ ಮರ್ತ್ಯವೃತ್ಯ, ಮನುಷ್ಯನಾಗಿ ಅವತಾರ ಮಾಡಿದಾಗ, ನಾವು ಕೇಳಿದೆವು, ರಾಮನಾಗಿ ಅವತಾರ ಮಾಡಿದಾಗ, ಕೃಷ್ಣನಾಗಿ ಅವತಾರ ಮಾಡಿದಾಗ ಅಳುವುದು, ಅದೇ ರೀತಿಯಾಗಿ ರುದ್ರದೇವರನ್ನು ಕುರಿತು ತಪಸ್ಸನ್ನು ಮಾಡಿ ಏನನ್ನು ಪಡೆದಂತೆ ನಟನೆ ಮಾಡುವುದು, ತನ್ನಲ್ಲಿ ಏನೋ ಒಂದು ಲೋಪದೋಷಗಳು ಇದೆ ಅಂತ ತೋರಿಸ್ಕೊಳ್ಳೋದು, ಇದೆಲ್ಲ ಮಾಡ್ತಾನೆ ಪರಮಾತ್ಮ. ಯಾಕೆ ಅಂದ್ರೆ ಅಸುರ ಜನೋ ಅಸುರ ಜನಮನೋ ಮೋಹಯನ್, ದುಷ್ಟ ಜನರನ್ನ ಮೋಹಗೊಳಿಸ್ಲಿಕ್ಕೋಸ್ಕರ ಪರಮಾತ್ಮ ಈ ರೀತಿಯಾಗಿ ಮಾಡ್ತಾನೆ. ಇಂತಹ ಪರಮಾತ್ಮ ಭಕ್ತಾನ ಮುಕ್ತಿದಾತ, ತನ್ನನ್ನು ಸ್ವಚ್ಛವಾದಂತಹ ಮನಸ್ಸಿನಿಂದಾಗಿ ಯಾರು ಭಕ್ತಿಯನ್ನು ಮಾಡ್ತಾರೋ ಅವರಿಗೆ ಮೋಕ್ಷವನ್ನೇ ಕೊಡ್ತಾನೆ. ಯಾರು ತನ್ನನ್ನು ದ್ವೇಷ ಮಾಡ್ತಾನೋ ದ್ವಿಷದ ಅಸುಖ ಖರಹ ಕರಹ, ಅವರಿಗೆ ದುಃಖವನ್ನು ಉಂಟು ಮಾಡ್ತಾನೆ. ಭಕ್ತರಿಗೆ ಮುಕ್ತಿಯನ್ನ, ದ್ವೇಷ ಮಾಡುವವರಿಗೆ ದುಃಖವನ್ನು ಕೊಡುವಂತಹ ಪಾತು ಸೋಸ್ಮಾನ್ ರಮೇಶಃ ಅಂತಹ ರಮೇಶಃ ಲಕ್ಷ್ಮೀದೇವಿಯ ಪತಿಯಾದಂತಹ ಪರಮಾತ್ಮ ನಮ್ಮನ್ನು ಕಾಪಾಡಲಿ ಅಂತ ಆಚಾರ್ಯರು ಏನು ನೂರ ಮೂವತ್ತೈದು ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೋ ಅದರಲ್ಲಿರುವಂತಹ ಪ್ರಧಾನವಾದಂತಹ ಅಂಶಗಳನ್ನ ರಾಯರು ಸಂಗ್ರಹ ಮಾಡಿ ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹದ ಮೊದಲನೇ ಶ್ಲೋಕದಲ್ಲಿ ಮೊದಲ ಅಧ್ಯಾಯದ ಸಾರವನ್ನು ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಹೀಗೆ ಇಲ್ಲಿಯ ತನಕ ಈ ಒಂದನೇ ಅಧ್ಯಾಯದ ಚಿಂತನೆ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ದಿನದ ಪಾಠದ ಅವಧಿಯಲ್ಲಿ ಸುಮಾರು ಒಂದೂವರೆ ತಿಂಗಳಾಗಿರ್ಬೋದು ಪಾಠ ಶುರುವಾಗಿ, ಅದರಲ್ಲಿ ಇಪ್ಪತ್ನಾಲ್ಕು ದಿವಸಗಳ ಒಂದು ಈ ಕಾಲದಲ್ಲಿ ಮೊದಲ ಅಧ್ಯಾಯದ ಚಿಂತನೆ ನಡೆದಿದೆ. ಮತ್ತೆ ನಾಳೆಯಿಂದ ಮುಂದಿನ ಅಧ್ಯಾಯ ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯ ಮೊದಲನೇ ಅಧ್ಯಾಯ ಸರ್ವಶಾಸ್ತ್ರಾರ್ಥ ನಿರ್ಣಯ, ಅನೇಕ ಶಾಸ್ತ್ರ ಗ್ರಂಥಗಳ ಆ ವಾಕ್ಯಗಳನ್ನ ನಿರ್ಣಯ ಮಾಡಲಿಕ್ಕೆ ಹೊರಟಿರೋದು ಮೊದಲನೇ ಅಧ್ಯಾಯ. ಎರಡನೇ ಅಧ್ಯಾಯ ಹಾಗಲ್ಲ, ಅದು ಪ್ರಧಾನವಾಗಿ ಮಹಾಭಾರತದ ವಾಕ್ಯಗಳ ನಿರ್ಣಯ, ಮಹಾಭಾರತ ಗ್ರಂಥದಲ್ಲಿ ಬರುವಂತಹ ಅನೇಕ ರೀತಿಯಾದಂತಹ ವಾಕ್ಯಗಳ ನಿರ್ಣಯ, ಮತ್ತೆ ಉಳಿದಂತಹ ಅನೇಕ ವಿಚಾರಗಳನ್ನ ಅದು ನಮಗೆ ನಿರ್ಣಯ ಮಾಡಲಿಕ್ಕೆ ಅಂತ ಬಂದಿದೆ. ಅಂತಹ ಆ ಎರಡನೇ ಅಧ್ಯಾಯದ ಚಿಂತನೆಯನ್ನು ನಾಳೆಯಿಂದ ಮತ್ತೆ ಒಂಬತ್ತು ಗಂಟೆಗೆ ಪಾಠ. ಇವತ್ತು ಸ್ವಲ್ಪ ಒಂದು ಕಾರ್ಯಕ್ರಮ ಇತ್ತು, ಹಾಗಾಗಿ ಒಂಬತ್ತು ಕಾಲಿಗೆ ಶುರು ಮಾಡಿದೆ. ನಾಳೆಯಿಂದ ಮಾಮೂಲಾಗಿ ಒಂಬತ್ತರಿಂದ ಒಂಬತ್ತುವರೆ ತನಕ ಪಾಠ ಎಂಬುದು ನಡೆಯುತ್ತೆ ಅಂತ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ.